ನೋಡಿ, ಸೀಮೆ ಬದನೆಕಾಯಿ ಯಾವ ಥರ ಬಿಡುತ್ತೆ, ಯಾವ ಥರ ಬಳ್ಳಿ ಇದು ಅಂತ ನೋಡಿ. ಇದು ಫುಲ್ಲು ಬಳ್ಳಿನೇ ಇದು ನೋಡಿ. ಹಾಂ.
ಇಲ್ಲಿ.
ಹಾಂ, ಇಲ್ಲೂ ಎರಡು ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಆಮೇಲೆ ಇಲ್ಲಿ.
ಇಲ್ಲೂ ಬಿಟ್ಟಿದೆ. ತೋರ್ಸಮ್ಮ, ಎಲ್ಲೆಲ್ಲಿ ಬಿಟ್ಟಿದೆ?
ಇಲ್ಲಿ.
ಇಲ್ಲಿ ಒಂದು ಕಾಯಿ ಇದೆ. ಮತ್ತೆ?
ಇಲ್ಲಿ, ಆಮೇಲೆ.
ತುಂಬ ಬಿಡುತ್ತೆ. ಒಂದು ಬಳ್ಳಿಲಿ ಒಂದು 100 ಕಾಯಿ ಸಿಗುತ್ತೆ ನೋಡಿ.
ಅಲ್ಲಿ.
ಅಲ್ಲಿ ಎಲ್ಲಮ್ಮ?
ಇಲ್ಲಿ.
ಇಲ್ಲೊಂದಿದೆ.
ಆಮೇಲೆ
ಇಲ್ಲೇ ಒಂದೆರಡಿದೆ.
ಇಲ್ಲಿ.
ಹ್ಞೂ, ಇಲ್ಲಿದೆ, ಇರು ಬಂದೆ. ನೋಡಿ, ಇಲ್ಲೊಂದಿದೆ, ಅಲ್ಲೂ ಒಂದಿದೆ.
ಜಾಸ್ತಿ.
ಹಾಂ.
ತೋರಿಸ್ತೀನಿ.
ನೋಡಿ, ಇಲ್ಲೊಂದಿದೆ. ಇಲ್ಲೇ ಇದೆ ಅಲ್ಲಮ್ಮ, ಕ್ಯೂಟಾಗಿ. ಮತ್ತು ಅಲ್ಲಿ ಫುಲ್ಲು ಮೇಲೆ ಚಪ್ರ ಅಲ್ಲಿ ಗಂಟ ಹೋಗಿದೆ ಮಾವಿನ ಗಿಡದ ಮೇಲೆಲ್ಲ. ಅಲ್ಲೂ ಎಷ್ಟೊಂದು ಕಾಯಿ ಬಿಟ್ಟಿದೆ, ಬಟ್ ಅದು ಕಾಣಿಸಲ್ಲ. ಹಾಂ.
ಇಲ್ಲಿ.
ಬಂದೆ ಇರು.
ಆ, ಚಿಕ್ಕ, ಇಲ್ಲಿ.
ಹ್ಞೂ.
ಅದು ಬಿಡು. ಓಯ್!
ಏ, ಬಂದೆ ಇರೆ.
ಚಿಕ್ಕ.
ಹ್ಞೂ.
ಇಲ್ಲಿ, ಇಲ್ಲಿ. ಚಿಕ್ಕ, ಇಲ್ಲಿ, ಚಿಕ್ಕ.
ಹ್ಞೂ, ಬಂದೆ.
ಬಾ, ತೋರಿಸ್ತೀನಿ. ಬಾರೆ. ಓಯ್! ಬಾ ಮುಚ್ಕೊಂಡು. ಬಾ ಇಲ್ಲಿ ಬಾ. ಬಾ ತೋರಿಸ್ತೀನಿ.
ಎಷ್ಟು ಮಾತಾಡ್ತಾಳೆ.
ಬಾ.
ಬಂದೆ ಇರು. ನೋಡಿ, ಈ ಥರ ಚಪ್ರ ಹಾಕಬೇಕು, ಅವಾಗ ಚೆನ್ನಾಗಿ ಇದು ಮಾಡುತ್ತೆ.
ವಲಸ. ಅಶ. ಎಲ್ಲೊಂದಿದೆ, ಇಲ್ಲೊಂದು ನಿಮಗೆ.
ಹ್ಞೂ, ಬಾ.